Taste Daily. Taste the Daily.
ಕ್ರಾಂತಿ ಆಗುತ್ತಂತೆ, ಬಹಳ ದೊಡ್ಡ ಬದಲಾವಣೆ ಆಗುತ್ತಂತೆ, ಅದು ಮುಖ್ಯಮಂತ್ರಿ ಹುದ್ದೆ ಬದಲಾವಣೆಯವರೆಗೂ ವ್ಯಾಪಿಸಬಹುದಂತೆ ಅಂತ ಚರ್ಚೆ ಆಗ್ತಾ ಇತ್ತು. ಇವತ್ತು ನವೆಂಬರ್ 1, ನವೆಂಬರ್ ತಿಂಗಳಿಗೆ ಕಾಲಿಟ್ಟಿದ್ದೇವೆ. ಹಾಗಾದ್ರೆ ಈ ತಿಂಗಳಲ್ಲಿ ಕ್ರಾಂತಿ ನಡೆಯುತ್ತಾ, ರಾಜ್ಯ ರಾಜಕಾರಣದ ದಿಕ್ಕೆ ಬದಲಾಯಿಸುತ್ತಾ ಗೊತ್ತಿಲ್ಲ. ಆದ್ರೆ ನವೆಂಬರ್ ಅಲ್ಲಂತೂ ನಾವು ಎಂಟ್ರಿ ಕೊಟ್ಟಿದ್ದೇವೆ. ಈ ಕ್ರಾಂತಿಯ ಸ್ವರೂಪ ಮತ್ತು ಕ್ರಾಂತಿಯ ಬದಲಾವಣೆ ಬೆಳವಣಿಗೆಗಳು ಹೇಗಿರುತ್ತೆ? ಮೈತ್ರಿ ನಾಯಕರಿಗೆ ಇದೀಗ ಒಂದು ಕಡೆ ಆ ಟೆನ್ಷನ್ ಇದೆ. ಕೇವಲ ಕಾಂಗ್ರೆಸ್ನಲ್ಲಿ ಮಾತ್ರ ಈ ಟೆನ್ಷನ್ ಅಲ್ಲ, ಬಿಜೆಪಿಯಲ್ಲೂ ಟೆನ್ಷನ್ ಇದೆ, JDSನಲ್ಲೂ ಟೆನ್ಷನ್ ಇದೆ. ಏನಾಗುತ್ತೆ ಯಾಕೆಂತ ಹೇಳಿದ್ರೆ ಬಿಹಾರ ಚುನಾವಣೆಯ ಬಳಿಕ ಏನು ಬೇಕಾದರೂ ಆಗಬಹುದು. ನಾಯಕತ್ವ ಬದಲಾವಣೆಯ ಬಡಿದಾಟ ತಾರಕಕ್ಕೆ ಹೋಗ್ಬೋದು. ಕಾಂಗ್ರೆಸ್ ಹೈಕಮಾಂಡ್ ನಡೆ ನಿಗೂಢವಾಗಿ ಕಾಣಿಸ್ತಾ ಇದೆ. ಹೀಗಾಗಿ ಸಿಎಂ ಹಾಗೂ DKಶಿ ಬಣಗಳ ಮೇಲೆ ಪ್ರತಿ ಹೆಜ್ಜೆಯ ಮೇಲೆ ಕಣ್ಣಿಟ್ಟಿರಿ ಅಂತ ಹೇಳಿ ಬಿಜೆಪಿ ಹೈಕಮಾಂಡ್ ಸೂಚನೆಯನ್ನು ಕೊಟ್ಟಿದೆಯಂತೆ. ಸಚಿವ ಸ್ಥಾನದ ಆಕಾಂಕ್ಷಿಗಳ ನಡೆಯ ಮೇಲೂ ಕೂಡ ಕಣ್ಣಿಟ್ಟಿರಿ, ರಾಜ್ಯ ಮೈತ್ರಿ ಪಡೆಗೆ ಸಂದೇಶವನ್ನ ಕೊಟ್ಟಿದ್ದಾರೆ ಕಮಲ ನಾಯಕರು. ನೋಡಿ, ಏನೇ ಬೆಳವಣಿಗೆ ಆದರೂ ಕೂಡ, ಯಾಕೆಂತ ಹೇಳಿದ್ರೆ ರಾಜಕಾರಣ ನಿಂತ ನೀರಲ್ಲ, ಹರಿಯುವ ನೀರು. ಕ್ಷಿಪ್ರ ಬದಲಾವಣೆಯ ಮೂಲಕ ಬಹಳ ದೊಡ್ಡ ಬೆಳವಣಿಗೆಯನ್ನ ಪಡೆದುಕೊಂಡು ಸರ್ಕಾರವನ್ನ ಉರುಳಿಸುವ ಮಟ್ಟಕ್ಕೆ ಹೋಗಿದ್ದನ್ನು ನಾವು ನೋಡಿದ್ದೇವೆ. ಅಂತ ಕ್ಷಿಪ್ರ ಬದಲಾವಣೆಯ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ಕಾಣಿಸ್ತಾ ಇಲ್ಲ. ಕಾಂಗ್ರೆಸ್ ಬಲಿಷ್ಠವಾಗಿದೆ, 136 ಸ್ಥಾನಗಳನ್ನು ಗೆದ್ದಿದೆ, siddaramaiah ನೇತೃತ್ವದಲ್ಲಿ ಸರ್ಕಾರ ಮುಂದುವರೆದಿದೆ. ಅಬ್ಬಬ್ಬ ಅಂದ್ರೆ ಏನಾಗಬಹುದು? ಕ್ಯಾಬಿನೆಟ್ ರೀಶಫಲ್ ಆಗಬಹುದು. ಬಟ್ ರೀಶಫಲ್ ಆದರೆ ಕೆಲವಷ್ಟು ಬದಲಾವಣೆಗಳಿರುತ್ತೆ, ಕೆಲವಷ್ಟು ವ್ಯತ್ಯಾಸಗಳಾಗಬಹುದು. ಅಸಮಾಧಾನಿತರನ್ನ ಸಮಾಧಾನಗೊಳಿಸುವ, ಸಂಧಾನಗೊಳಿಸುವಂತ ಪ್ರಕ್ರಿಯೆ ನಡೀಬಹುದು. ಅಥವಾ ಕೇವಲ ಕ್ಯಾಬಿನೆಟ್ ರೀಶಫಲ್ಗೆ ಮಾತ್ರ ಸೀಮಿತವಾಗಿರದೆ ಇದು ಮುಖ್ಯಮಂತ್ರಿಯ ಬದಲಾವಣೆ ವಿಚಾರಕ್ಕೆ ಹೋದರೆ, ಪವರ್ ಶೇರಿಂಗ್ ವಿಚಾರಕ್ಕೆ ಹೋದರೆ ಅದು ಏನು ಬೇಕಾದರೂ ಆಗಬಹುದು ಎನ್ನುವ ನಿರೀಕ್ಷೆಗಳಿದ್ದಾವೆ. ಸೊ ಹೀಗಾಗಿ ಅದರ ಲಾಭವನ್ನು ಪಡೆದುಕೊಳ್ಬೇಕು ಅಂತ ಹೇಳಿದ್ರೆ ಬಿಜೆಪಿ ಅಲರ್ಟ್ ಆಗಿರಬೇಕು, ಪ್ರತಿ ಹೆಜ್ಜೆಯ ಮೇಲೆ ಒಂದು ಗೂಢಾಚಾರಿಕೆಯನ್ನು ಮಾಡ್ತಾ ಇರಬೇಕು. ಅದು ಎರಡು ಬಣಗಳು ಅಂತ ಹೇಳಿ ಈಗ ಕಾಣಿಸ್ಕೊಂಡಿದ್ದಾವಲ್ಲ ಎರಡು ಬಣಗಳು, ಅದನ್ನು ಹೇಗೆ ರಾಜಕೀಯವಾಗಿ ಲಾಭವನ್ನಾಗಿ ಪರಿವರ್ತನೆ ಮಾಡಿಕೊಳ್ಬಹುದು, ಹಾಗೆ ಕಾಂಗ್ರೆಸ್ ನಡೆಯ ಮೇಲೆ ಬಿಜೆಪಿ ಹಾಗೂ ಜೆಡಿಎಸ್ ಕಣ್ಣಿಡಬೇಕು ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರಂತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಕೇಶ್ ಹೇಳ್ತಾರೆ. ರಾಕೇಶ್, ಹೌದು ನಿಜ, ಯಾಕೆಂತ ಹೇಳಿದ್ರೆ ಇಲ್ಲಿವರೆಗೂ ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂತ ಹೇಳ್ತಾ ಇದ್ರು. ಈಗ ನವೆಂಬರ್ ತಿಂಗಳಲ್ಲಿ ನಾವು ಎಂಟ್ರಿ ಕೊಟ್ಟಿದ್ದೇವೆ, ಇವತ್ತು ರಾಜ್ಯೋತ್ಸವ. ಮುಂದೆ ಯಾವ ರೀತಿಯ ಬದಲಾವಣೆಗಳು ಬೇಕಾದರೂ ಆಗಬಹುದು ಎನ್ನುವ ಸನ್ನಿವೇಶದಲ್ಲಿ ನಾವಿದ್ದೀವಿ. ಆದ್ರೆ ಬಟ್ ಬಲಿಷ್ಠವಾದಂತಹ ಸಂಖ್ಯಾಬಲವನ್ನು ಹೊಂದಿರುವಂಥ ಕಾಂಗ್ರೆಸ್ಗೆ ಏನ್ ತಲೆ ಬುಡಮೇಲಾಗುವಂಥ ವ್ಯವಸ್ಥೆ ಏನಾಗ್ಲಿಕ್ಕಿಲ್ಲ. ಆದ್ರೆ ಅಸಮಾಧಾನಿತರನ್ನ ಪಕ್ಷಕ್ಕೆ ಕರೆದುಕೊಂಡು ಹೋಗ್ತೀವಿ ಅನ್ನುವ ಆತ್ಮವಿಶ್ವಾಸ ಕೂಡ ಜೆಡಿಎಸ್ ಹಾಗೂ ಬಿಜೆಪಿಗಿಲ್ಲ. ಬಟ್ ಬಿಜೆಪಿ ಮುಂದಿರುವ ಆಯ್ಕೆಗಳೇನಿಲ್ಲ ಅಂತ.
ದಶರಥ್, ರಾಜ್ಯ ರಾಜಕಾರಣದಲ್ಲಿನ ನವೆಂಬರ್ ಕ್ರಾಂತಿಯ ವಿಚಾರ ರಾಜಕಾರಣದಲ್ಲಿ ಏನನ್ನು ಬೇಕಾದರೂ ಮಾಡಬಹುದು ಅನ್ನುವಂಥ ಸನ್ನಿವೇಶ ಈಗ ಸೃಷ್ಟಿಯಾಗ್ತಾ ಇದೆ. ಅಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ರೀತಿಯ ಚರ್ಚೆಗಳು ಕೂಡ ರಾಜಕೀಯ ವಲಯದಲ್ಲಿ ನಡೀತಾ ಇದೆ. ಇದಕ್ಕೆ ಪೂರಕವಾಗಿ ಈಗ ಮೈತ್ರಿ ಪಕ್ಷಗಳಿಗೂ ಕೂಡ ಅದೇ ರೀತಿಯಾದಂತಹ ಸನ್ನಿವೇಶ ಎದುರಾದ್ರೆ ಏನ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಗಳನ್ನ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ. ಈ ಹಿನ್ನೆಲೆಯಲ್ಲಿ ಪಕ್ಷದ ವರಿಷ್ಠ ನಾಯಕರು ಮೈತ್ರಿ ಪಕ್ಷದ ಸದಸ್ಯರುಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಸಿಕ್ಕಿದೆ. ಇಲ್ಲೇನು ಅಂದ್ರೆ, ರಾಜ್ಯ ರಾಜಕಾರಣದಲ್ಲಿ ಒಂದು ವೇಳೆ ಬದಲಾವಣೆ ಸನ್ನಿಹಿತವೇ ಆದಲ್ಲಿ ಅಥವಾ ಅಂತ ಬದಲಾವಣೆ ಸಾಧ್ಯತೆಗಳು ಬಂದಾಗ ನೀವು ನಿಮ್ಮ ಜವಾಬ್ದಾರಿಯನ್ನು ನಿಭಾಯಿಸುವುದಕ್ಕೆ ರೆಡಿಯಾಗಿರಿ. ಅಂದ್ರೆ ಸನ್ನಿವೇಶ ಬದಲಾದಲ್ಲಿ ಅಧಿಕಾರದ ಹಸ್ತಾಂತರದ ವಿಚಾರ ಬಂದಾಗಲೂ ಕೂಡ ನಿಮಗೆ ಅವಕಾಶ ಸಿಕ್ಕಿದರೆ ಅವಕಾಶವನ್ನು ಬಳಸಿಕೊಳ್ಳುವಂತಹ ಸಾಧ್ಯತೆಗಳನ್ನು ನೀವು ಸೃಷ್ಟಿ ಮಾಡಿಕೊಳ್ಳಿ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದೆ. ಇದರ ಹೊರತಾಗಿ ಈಗಿನ ಪರಿಸ್ಥಿತಿಯಲ್ಲಿ ಅಂದ್ರೆ ಯಾವ ರೀತಿಯಾದಂತಹ ವಾತಾವರಣ ನಿರ್ಮಾಣವಾಗಬಹುದು, ಅಂತಹ ವಾತಾವರಣದ ಸನ್ನಿವೇಶದಲ್ಲಿ ನಾವೇನು ಮಾಡಬೇಕು ಅನ್ನೋದರ ಸಂಬಂಧಪಟ್ಟ ಹಾಗೆ ಚರ್ಚೆಗಳನ್ನು ಯಾವ ರೀತಿ ಮಾಡಬೇಕು, ಅದಕ್ಕೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಅನ್ನೋದರ ಬಗ್ಗೆ ಕೂಡ ಮಾತುಕತೆಗಳನ್ನ ಮಾಡೋದಕ್ಕೆ ಯೋಜನೆಯನ್ನ ವರಿಷ್ಠ ಬಳಗ ಮಾಡಿಕೊಳ್ತಿದೆ. ಅದರ ಭಾಗವಾಗಿ ಇಲ್ಲಿನ ಬೆಳವಣಿಗೆಗಳ ಬಗ್ಗೆ ಸೂಕ್ಷ್ಮವಾಗಿ ಕಣ್ಣಿಡಿ, ಪ್ರತಿ ಹಂತದ ಮಾಹಿತಿಗಳನ್ನು ನಮಗೆ ರವಾನೆ ಮಾಡಿ ಅನ್ನುವಂತಹ ಸಂದೇಶವನ್ನ ರಾಜ್ಯದ ಮೈತ್ರಿ ನಾಯಕರಿಗೆ ಬಿಜೆಪಿ ವರಿಷ್ಠರು ನೀಡಿದ್ದಾರೆ ಅನ್ನುವಂಥದ್ದು ತಿಳಿದು ಬಂದಿದೆ. ಇವರ ಮಾಹಿತಿಯನ್ನು ಆಧರಿಸಿ ಮುಂದಿನ ಬೆಳವಣಿಗೆಗಳ ವಿಚಾರ ಬಗ್ಗೆ ಚರ್ಚೆಯನ್ನು ಮಾಡುವುದು ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಕಾರ್ಯಯೋಜನೆಯನ್ನು ರೂಪಿಸುವ ಜವಾಬ್ದಾರಿಯನ್ನ ಬಿಜೆಪಿ ವರಿಷ್ಠ ನಾಯಕರುಗಳು ತೆಗೆದುಕೊಳ್ಳಬಹುದು. ಹಾಗಾಗಿ ರಾಜ್ಯ ಸರ್ಕಾರದಲ್ಲಿನ ಅಧಿಕಾರದ ಹಸ್ತಾಂತರವೋ ಅಥವಾ ಸಂಪುಟದ ಪುನರಚನೆ ವಿಚಾರವೋ ಏನು ಕೂಡ ಆದಲ್ಲಿ ಅದರ ನಂತರದಲ್ಲಾಗುವಂತಹ ಬೆಳವಣಿಗೆಗಳು ಮತ್ತು ಪರಿಸ್ಥಿತಿಯನ್ನ ಸೂಕ್ಷ್ಮವಾಗಿ ಗ್ರಹಿಸಿ ನಮಗೆ ಮಾಹಿತಿ ಕೊಡಿ ಅನ್ನುವಂಥ ಸಂದೇಶವನ್ನು ಕೊಟ್ಟಿದೆ. ಅದರ ಭಾಗವಾಗಿ ಈಗ ರಾಜ್ಯ